ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮನ್ನೆಲ್ಲ ಅಗಲಿರೋದು ನಿಜವಾಗ್ಲೂ ಇದು ನೋವಿನ ಸಂಗತಿ. ಇಡೀ ರಾಜಕೀಯ ಕ್ಷೇತ್ರಕ್ಕೆ ಕೂಡ ಒಂದು ತುಂಬಲಾಗದ ನಷ್ಟ ಅಂತ ನಾನು ಅನ್ಕೊಂತೀನಿ. ಯಾಕೆಂದರೆ ನನಗೆ ಸುಮಾರು 20 ವರ್ಷಗಳಿಂದ ಅವರ ಪರಿಚಯ. ಅವರು ಶಾಸಕರಾಗಿ, ಸಂಸದರಾಗಿ ಮತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸಚಿವರಾಗಿ ಉತ್ತಮವಾದಂಥ ಸೇವೆಯನ್ನು ಈ ನಾಡಿಗೆ ಕೊಟ್ಟಿದ್ದಾರೆ. ಅಂದರೆ ನನಗೆ ತುಂಬ ಅವರು ಇಷ್ಟ ಆಗಿದ್ದು ಅಂದರೆ ಅವರ ವ್ಯಕ್ತಿತ್ವ. ಅವ್ರ ವ್ಯಕ್ತಿತ್ವ ಬಹಳ ಇಷ್ಟ ಇತ್ತು. ಅಂದರೆ ಈಗಿನ ಪ್ರಸ್ತುತ ರಾಜಕಾರಣಿಗಳಿಗೆ, ರಾಜಕಾರಣಕ್ಕೆ ಅವರೊಂದು ಆದರ್ಶ ಅಂತ ನನ್ನ ಭಾವನೆ. ಅವ್ರ ಮಾತಲ್ಲಿ ಯಾವಾಗಲೂ ಒಂದು ಹಿಡಿತಾ ಇತ್ತು. ಬಹಳ ಬೇರೆಯವ್ರನ್ನ ಗೌರವಿಸ್ತಾ ಇದ್ರು ಮತ್ತು ಕಿರಿಯ ರಾಜಕಾರಣಿಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರು. ಅವರನ್ನು ಬೆಳೆಸಬೇಕು, ಅವರನ್ನು ಮುಂದೆ ತರಬೇಕು ಅಂತ. ಅದು ಒಂದು ದೊಡ್ಡ ರಾಜಕಾರಣಿಯ, ಒಂದು ರಾಜಕಾರಣಿಯಾಗಿದ್ರು ಕೂಡ ರಾಷ್ಟ್ರಕಾರಣಿಯಾಗಿ ಅವರು ಕೆಲಸ ಮಾಡಿದರು. ಸೊ ಅವರ ಭಾಷೆ ಕೂಡ ಬಹಳ ಗೌರವಿಸ್ತಿದ್ರು ಬೇರೆಯವ್ರನ್ನವರು. ಅದು ಇಷ್ಟ ಆಗ್ತಾ ಇತ್ತು. ಹಲವಾರು ರೋಗಿಗಳ ಸಂದರ್ಭದಲ್ಲಿ, ಹೃದ್ರೋಗಕ್ಕೆ ಸಂಬಂಧಪಟ್ಟ ರೋಗಿಗಳ ವಿಚಾರದಲ್ಲಿ ನನಗೆ ಫೋನು ಮಾಡ್ತಾಯಿದ್ರು. ಅವ್ರು ಮಾತಾಡೋದೇ ಬಹಳ ಸಾಫ್ಟಾಗಿ, ಏಕೆಂದರೆ ಮಾತಿನಲ್ಲಿ ಬಹಳ ಒಂದು ಸಾಮರ್ಥ್ಯ ಇತ್ತು ಅವ್ರಿಗೆ. ಯಾರನ್ನೂ ಕೂಡ ದ್ವೇಷ ಮಾಡ್ತಾ ಇರಲಿಲ್ಲ ಅವರು. ಆ ವ್ಯಕ್ತಿತ್ವಕ್ಕೆ ಯಾವಾಗಲೂ ಬೆಲೆ. ಈಗ ನೋಡಿ, ವ್ಯಕ್ತಿಗಳು ಬಂದು ಹೋಗ್ತಾರೆ, ಅದರ ವ್ಯಕ್ತಿತ್ವ ಯಾವಾಗಲೂ ಉಳಿಯುತ್ತೆ. ಸೊ ಹೀಗಾಗಿ ವ್ಯಕ್ತಿತ್ವ, ಈ ಜೀವ ಹೋದ್ಮೇಲೂ ಕೂಡ ವ್ಯಕ್ತಿತ್ವ ಉಳಿಯುತ್ತೆ, ಅದು ಉಳಿದಿದೆ. ಸೊ ಅವರು ನಿಜವಾಗ್ಲೂ ಈ ಪ್ರಸ್ತುತ ರಾಜಕಾರಣಕ್ಕೆ ಒಬ್ಬ ಆದರ್ಶ ರಾಜಕಾರಣಿ. ಸೊ ದೇವರು ಅವರಿಗೆ, ಅವರ ಕುಟುಂಬದವರಿಗೆ ಒಂದು ಶಕ್ತಿ ಕೊಡಲಿ ಈ ನಷ್ಟವನ್ನು. ಅಂದರೆ ಅವರ ಸಾಧನೆಗಳು ಯಾವಾಗಲೂ ಮಾತಾಡ್ತಾ ಇರುತ್ತೆ. ಯಾಕೆಂದರೆ ಮನುಷ್ಯ ಒಂದು ಅಂತ್ಯ ಇರುತ್ತೆ, ಬಟ್ ಅವ್ರ ಸಾಧನೆಗಳು ಯಾವಾಗಲೂ ಜೀವಂತವಾಗಿರುತ್ತೆ ಅಂತ ನನ್ನ ಭಾವನೆ. ಬಟ್ ಈಗಿನ ರಾಜಕಾರಣಿಗಳಿಗೆ ಅವ್ರದ್ದು ನಿಜವಾಗ್ಲೂ ಏನು ಆದರ್ಶ ಅಂದರೆ, ಅವರು ಕೆಟ್ಟ ಪದಗಳನ್ನು ಉಪಯೋಗಿಸ್ತಿರಲಿಲ್ಲ. ಟೀಕೆ ಮಾಡುವಾಗಲೂ ಕೂಡ ಬಹಳ ಒಂದು ಲಕ್ಷ್ಮಣ ರೇಖೆ ಮೀರಿ ಹೋಗ್ತಾ ಇರಲಿಲ್ಲ. ಸೊ ಅಂದರೆ ಅವ್ರಿಗೆ ಈ ನಾಲಿಗೆಯ ಮೇಲೆ ಒಳ್ಳೆಯ ನಿಯಂತ್ರಣ ಇತ್ತು. ಇದು ಬಹಳ ಮುಖ್ಯ. ಸೊ ಹೀಗಾಗಿ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ರೀಸೆಂಟಾಗಿ ಅಂದರೆ ಈಗ ಒಂದು 2-3 ತಿಂಗಳಿಂದ ಮಾತಾಡಿದ್ದೆ ಅವ್ರ ಹತ್ರ. ಇಲ್ಲ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ, ಬೇರೆ. ಆಯ್ತು, ನಮಸ್ಕಾರ.
Thank you.